ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ ವರ್ಷ ಮಾಘ ಅಮಾವಾಸ್ಯೆ ಫೆಬ್ರವರಿ 28ರಂದು ಬಂದಿದೆ. ವಿಷ್ಣು, ಲಕ್ಷ್ಮಿ ಮತ್ತು ಚಂದ್ರನಿಗೆ ಪೂಜೆ ಸಲ್ಲಿಸುವುದು, ಉಪವಾಸ, ಸತ್ಯನಾರಾಯಣ ವ್ರತ ಮುಂತಾದವು ಈ ದಿನದ ಪ್ರಮುಖ ಆಚರಣೆಗಳು. ಗಂಗಾ ಸ್ನಾನ ಮತ್ತು ಅಶ್ವತ್ಥ ಮರಕ್ಕೆ ಪೂಜೆ ಮಾಡುವುದರಿಂದ ಶುಭ ಫಲಗಳು ದೊರೆಯುತ್ತವೆ. ಜೊತೆಗೆ ಲಕ್ಷ್ಮೀ ಪೂಜೆಯಿಂದ ಆರ್ಥಿಕ ಸಮೃದ್ಧಿ ಲಭಿಸುತ್ತದೆ ಎಂದು ನಂಬಲಾಗುತ್ತದೆ. 2025 ಫೆಬ್ರವರಿ 28 ಎಷ್ಟು ಶಕ್ತಿಯುತವಾದ ಮಾಘ ಮಾಸದ ಅಮಾವಾಸ್ಯೆ ಬಂದಿದೆ. ಇದು ಎಲ್ಲ ಅಮಾವಾಸ್ಯೆಗಳಿಗಿಂತಲೂ ಶಕ್ತಿಯುತವಾದದ್ದು. ಹಾಗಾಗಿ ಈ ಅಮಾವಾಸ್ಯೆಯೊಳಗೆ ನಾಯಿಗೆ ಈ ಒಂದು ಆಹಾರ ತಿನ್ನಿಸಿದರೆ ಶನಿದೇವರ ಕೃಪೆಯಿಂದ ಜಾತಕ ಬದಲಾಗಿ ಕುಬೇರ ಯೋಗ ಬರುತ್ತದೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ಶನಿ ದೋಷಗಳು ಕೂಡ ಹೊರಟು ಹೋಗುತ್ತವೆ. ಹಾಗಾದರೆ ಅಮಾವಾಸ್ಯೆಯೊಳಗೆ ನಾಯಿಗೆ ಯಾವ ತಿನಿಸು ತಿನ್ನಿಸಬೇಕು, ಆಹಾರ ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಂದರೆ ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಕೊಡಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಘ ಮಾಸದ ಅಮಾವಾಸ್ಯೆ ದಿನ ವಿಷ್ಣು, ಲಕ್ಷ್ಮಿ ಮತ್ತು ಚಂದ್ರನನ್ನು ಪೂಜಿಸಲಾಗುತ್ತದೆ. ಈ ದಿನದಂದು ಉಪವಾಸ ಮತ್ತು ಸತ್ಯನಾರಾಯಣ ವ್ರತ ಮತ್ತು ಸೂರ್ಯನಿಗೆ ಜಲವನ್ನು ಅರ್ಪಿಸಲಾಗುತ್ತದೆ. ಮಾಘ ಅಮಾವಾಸ್ಯೆ ದಿನದಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದು ಅತ್ಯಂತ ಶುಭ ಎಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ವಿಷ್ಣುವನ್ನು ಪೂಜಿಸುವುದರಿಂದ ಶಾಶ್ವತ ಫಲಗಳು ದೊರೆಯುತ್ತವೆ ಎಂದು ಧಾರ್ಮಿಕ ನಂಬಿಕೆ ಇದೆ. ಈಗ ನಾವೊಂದು ಕತೆ ಕೇಳಿ ಅದರ ನಂತರ ನಾಯಿಗೆ ಕೊಡಬೇಕಾದಂತಹ ಪದಾರ್ಥದ ಬಗ್ಗೆ ತಿಳಿದುಕೊಳ್ಳೋಣ. ಪೂರ್ವದಲ್ಲಿ ಒಬ್ಬ ಶಿಷ್ಯ ಗುರುವಿನೊಂದಿಗೆ ಈ ರೀತಿ ಹೇಳಿದ, ಗುರುಗಳೇ, ನನ್ನ ಮನಸ್ಸಿನಲ್ಲಿ ಒಂದು ಸಂದೇಹ ಇದೆ. ಎಲ್ಲರೂ ನಾಯಿಗಳಿಗೆ ರೊಟ್ಟಿಗಳನ್ನು ಕೊಡುತ್ತಾರೆ, ಅದರಿಂದ ಅವರಿಗೆ ಆಗುವಂತಹ ಪ್ರಯೋಜನ ಏನು ಎಂದು ಹೇಳಿ ಎಂದು ಅವನ ಪ್ರಶ್ನೆಯನ್ನು ಕೇಳಿದ. ಆಗ ಗುರುಗಳು, ಕುಮಾರ, ನಾಯಿಗಳಿಗೆ ರೊಟ್ಟಿಗಳನ್ನು ಹಾಕುವುದಕ್ಕೆ ಒಂದಲ್ಲ 8 ಪ್ರಯೋಜನಗಳು ಸಿಗುತ್ತವೆ. ಆ ಪ್ರಯೋಜನಗಳ ಬಗ್ಗೆ ಯಾವ ಮನುಷ್ಯ ತಿಳಿದುಕೊಳ್ಳುತ್ತಾನೋ ಆ ಮನುಷ್ಯನ ಜನ್ಮ ಪಾವನವಾಗುತ್ತದೆ. ಅಂತಹ ವ್ಯಕ್ತಿಗಳು ಜೀವನದಲ್ಲಿ ಹೆಚ್ಚು ಸುಖವನ್ನು ಅನುಭವಿಸುತ್ತಾರೆ. ಇದಕ್ಕೆ ಸಂಬಂಧಿಸಿದ ಒಂದು ಚಿಕ್ಕ ಕತೆ ಹೇಳುತ್ತೇನೆ, ಕೇಳು. ಈ ಕತೆ ಪ್ರತಿಯೊಬ್ಬರನ್ನ ಯೋಚಿಸುವಂತೆ ಮಾಡುತ್ತದೆ. ಪೂರ್ವದಲ್ಲಿ ಒಂದು ಊರಿನಲ್ಲಿ ಒಂದು ಕಪ್ಪು ಬಣ್ಣದ ನಾಯಿ ಒಂದು ಇತ್ತು. ಆ ನಾಯಿ ತುಂಬ ಅಮಾಯಕ. ಅದು ಪ್ರತಿದಿನ ಕೂಡ ಊರಲ್ಲಿರುವ ಎಲ್ಲ ಮನೆಗಳ ಮುಂದೆ ಹೋಗಿ ಹಸಿವಿನಿಂದ ನೇರವಾಗಿ ಅವರ ಮನೆ ಹತ್ತ ನೋಡುತ್ತಿತ್ತು. ಆದರೆ ಅದಕ್ಕೆ ಆ ಊರಿನವರು ಯಾರು ಕೂಡ ಒಂದು ರೊಟ್ಟಿಯ ತುಂಡನ್ನು ಹಾಕುತ್ತಿರಲಿಲ್ಲ. ಇನ್ನು ಹಸಿವಿನಿಂದ ಆ ನಾಯಿ ಅತ್ತ ಇತ್ತ ಅಲೆದಾಡುತ್ತಾ ಊರಾಚೆ ಇರುವ ಒಂದು ಆಶ್ರಮಕ್ಕೆ ಹೋಯಿತು. ಅಲ್ಲಿ ಒಬ್ಬ ಸಾಧು ಕುಳಿತಿರುವುದನ್ನು ನೋಡಿ ಅವರ ಪಕ್ಕ ಹೋಗಿ ಕುಳಿತುಕೊಂಡಿತು. ಆ ಸಾಧು ದೀನವಾಗಿ ಕುಳಿತಿರುವಂತಹ ಆ ನಾಯಿಯನ್ನ ನೋಡಿ, ನಿನಗೆ ಏನಾಯಿತು? ಊರು ಬಿಟ್ಟು ಇಷ್ಟು ದೂರ ಏಕೆ ಬಂದೆ? ಇಲ್ಲಿ ನಿನಗೆ ಯಾವ ರೀತಿಯ ಆಹಾರ ಸಿಗುತ್ತೆ? ನೀನು ಊರಿಗೆ ಹೋಗು ಎಂದು ಹೇಳಿದರು. ಅದರ ಜೊತೆ ಅದುವರೆಗೂ ಯಾರು ಕೂಡ ಮಾತಾಡಿರಲಿಲ್ಲ, ಅದರ ಬಗ್ಗೆ ಯಾರು ಕೂಡ ಯೋಚಿಸಿರಲಿಲ್ಲ. ಹಾಗಾಗಿ ಒಮ್ಮೆಲೆ ದುಃಖ ತಡೆಯಲಾರದೆ ನಾಯಿ ಈ ರೀತಿ ಹೇಳಿತು, ಮಹಾನುಭಾವ, ನೀವು ತುಂಬ ಜ್ಞಾನಿಗಳು, ನೀವು ಎಲ್ಲ ಜೀವಿಗಳ ಮೇಲೆ ಪ್ರೀತಿ ತೋರಿಸುತ್ತೀರಾ. ನನ್ನ ನೋವನ್ನು ನೀವಾದರೂ ಅರ್ಥ ಮಾಡಿಕೊಳ್ಳುತ್ತೀರಾ ಎಂದು ಹಸಿದಿರುವ ಹೊಟ್ಟೆಯಲ್ಲಿ ಇಲ್ಲಿವರೆಗೂ ಬಂದೆ ಎಂದು ಹೇಳಿತು. ಆಗ ಸಾಧು ಆ ನಾಯಿಗೆ ಒಂದು ರೊಟ್ಟಿ ಕೊಡುತ್ತಾ, ಅಷ್ಟು ದೊಡ್ಡ ಊರಿನಲ್ಲಿ ನಿನಗೆ ರೊಟ್ಟಿ ಕೊಡುವವರು ಯಾರು ಕೂಡ ಇಲ್ಲವಾ ಎಂದು ಕೇಳಿದರು. ಆಗ ಆ ನಾಯಿ ಅಳುತ್ತಾ, ಮಹಾನುಭಾವ, ಏನು ಅಂತ ಹೇಳಲಿ ನನ್ನ ಕಷ್ಟನ? ನಮ್ಮ ನಾಯಿ ಜನ್ಮವೇ ದುರಾದೃಷ್ಟ. ಈ ಜನ್ಮ ನಮಗೆ ಯಾವ ಮನೆ, ಯಾರ ಆಶ್ರಮ ಕೂಡ ಇರುವುದಿಲ್ಲ. ದುಡಿದು ತಿನ್ನುವ ಯೋಗ್ಯತೆ ನಮಗಿಲ್ಲ. ನಮಗೆ ಬಟ್ಟೆ ಹಾಕಿಕೊಳ್ಳುವುದಕ್ಕೂ ಗೊತ್ತಿಲ್ಲ. ಆದ್ದರಿಂದಲೇ ಬಿಸಿಲಿನಲ್ಲಿ ಒಣಗುತ್ತಾ, ಮಳೆಯಲ್ಲಿ ನೆನೆಯುತ್ತಾ, ಚಳಿಯಲ್ಲಿ ನಡುಗುತ್ತಾ ಕಾಲ ಕಳೆಯುತ್ತೇವೆ. ನಮಗೆ ವಿದ್ಯೆ, ಬುದ್ಧಿ, ಜ್ಞಾನ ಇರುವುದಿಲ್ಲ, ಮಾತನಾಡಲು ಬರುವುದಿಲ್ಲ. ಇದರಿಂದ ನಮ್ಮ ನೋವನ್ನು ಯಾರಿಗೆ ಹೇಳಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಾವು ನಮ್ಮ ಭಾಷೆಯಲ್ಲಿ ಕಷ್ಟ ಹೇಳಿಕೊಂಡರೂ ನಮ್ಮ ಭಾಷೆ ಯಾರಿಗೂ ಅರ್ಥ ಆಗಲ್ಲ. ಇದೆಲ್ಲ ನಮ್ಮ ದುರಾದೃಷ್ಟ. ಮನುಷ್ಯರಂತೆ ನಮಗೂ ಹಸಿವಾಗುತ್ತೆ. ಯಾವುದಾದರೂ ಗಾಯವಾದರೆ ಅಥವಾ ಕಾಯಿಲೆ ಬಂದರೆ ಮನುಷ್ಯರಂತೆ ನಮಗೂ ಕೂಡ ನೋವಾಗುತ್ತೆ. ಮನುಷ್ಯರಂತೆ ನಮಗೂ ಕೂಡ ಕಣ್ಣೀರು ಬರುತ್ತೆ. ಈ ಮೂರು ವಿಷಯಗಳಲ್ಲಿ ಮಾತ್ರ ನಾವು ಮನುಷ್ಯರೊಂದಿಗೆ ಹೋಲಿಕೆಯಾಗುತ್ತೇವೆ. ಆ ಪರಮೇಶ್ವರ ಕೇವಲ ಕಷ್ಟ ಅನುಭವಿಸಲು ನಮಗೆ ಜನ್ಮ ಕೊಟ್ಟಿದ್ದಾನೆ. ನಾವು ಸ್ವತಂತ್ರವಾಗಿ ಬದುಕಲು ಸಾಧ್ಯವಾಗುವುದಿಲ್ಲ. ನಾವು ಮನುಷ್ಯರ ಮೇಲೆ ಆಧಾರಪಟ್ಟು ಬದುಕಬೇಕು. ಮನುಷ್ಯರು ಹುಟ್ಟಿದಾಗ ಅವರ ಮನೆಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತೆ. ಆದರೆ ನಾವು ಹುಟ್ಟಿದರೆ ಯಾರು ತಾನೇ ಸಂತೋಷಿಸುತ್ತಾರೆ? ನಾವು ಹುಟ್ಟಿದಾಗ ಮಲಗಿದ್ದ ಜಾಗ ತುಂಬ ಮೃದುವಾಗಿತ್ತು. ಅಲ್ಲಿ ನನಗೆ ಸ್ವಲ್ಪವೂ ಚಳಿ ಆಗುತ್ತಿರಲಿಲ್ಲ. ಆ ಕ್ಷಣ ನಾನು ನನಗೆ ಯಾವುದೋ ಒಂದು ದೊಡ್ಡ ಮನೆಯಲ್ಲಿ ಜನ್ಮ ಲಭಿಸಿದೆ ಎಂದು ಯೋಚಿಸಿದೆ. ಆದರೆ ನಾನು ಕಣ್ಣು ಬಿಟ್ಟು ನೋಡಿದಾಗ ನನಗೆ ನಿಜ ಅರ್ಥವಾಯಿತು. ನನ್ನ ಜೊತೆ ನನ್ನ ತಾಯಿ ನನ್ನ ಜೊತೆ 4 ಸಹೋದರರನ್ನ ಅವಳ ಎದೆಗೆ ಅಪ್ಪಿಕೊಂಡು ಮಲಗಿದ್ದಾಳೆ.
ಆದ್ದರಿಂದಲೇ ನನಗೆ ಮೃದುವಾಗಿ ಬಿಸಿಯಾಗಿದೆ ಎಂದು ನನ್ನನ್ನು ಹೊರತುಪಡಿಸಿ ಉಳಿದ 4 ಜನ ಸಹೋದರರು ಕೂಡ ಕೆಂಪಗೆ ಹುಟ್ಟಿದ್ದರು. ಆದರೆ ನಾನು ಒಬ್ಬ ಮಾತ್ರ ಕಪ್ಪಗೆ ಹುಟ್ಟಿದ್ದೆ. ಎಲ್ಲರಿಗಿಂತಲೂ ನಾನೇ ಕಿರಿಯವನು. ಪಾಪ ನನ್ನ ತಾಯಿ, ನಾವು ಹುಟ್ಟಿದ ಎರಡೇ ದಿನಕ್ಕೆ ನಮಗೋಸ್ಕರ ಆಹಾರ ತರಲು ಊರೆಲ್ಲ ಅಲೆಯುತ್ತಿದ್ದಳು. ಒಂದು ದಿನ ಊಟ ಸಿಕ್ಕರೆ 2 ದಿನ ಊಟ ಸಿಗುತ್ತಿರಲಿಲ್ಲ. ನಾವು 5 ಜನರು ಕೂಡ ಅವಳ ಮೇಲೆ ಆಧಾರವಾಗಿದ್ದೆವು. ಅವಳಿಗೆ ಊಟ ಸಿಕ್ಕರೆ ಸಿಗದೇ ಇದ್ದರೂ ನಮಗೆ ಮಾತ್ರ ಹಾಲು ಕೊಡುತ್ತಿದ್ದಳು. ಯಾರು ಕೂಡ ನಮ್ಮ ಹತ್ತಿರ ಬರದಂತೆ ನಮ್ಮನ್ನು ಜಾಗೃತಿಯಿಂದ ಕಾಪಾಡುತ್ತಿದ್ದಳು. ಎಷ್ಟಿದ್ದರೂ ತಾಯಿ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯವೇ? ನನ್ನ ತಾಯಿ ರಾತ್ರಿ ಇಡೀ ಎಚ್ಚರವಾಗಿದ್ದು ಊರಲ್ಲಿ ಯಾರಾದರೂ ಹೊಸಬರು ಕಾಣಿಸಿದರೆ ಬೊಗಳುತ್ತಿದ್ದಳು. ಎಲ್ಲರನ್ನ ಕಾವಲು ಕಾಯುತ್ತಿದ್ದಳು. ನನ್ನ ತಾಯಿಗೆ ಹೆದರಿ ಪಕ್ಕದ ಊರಿನ ನಾಯಿಗಳು ಕೂಡ ನಮ್ಮ ಊರಿಗೆ ಬರುತ್ತಿರಲಿಲ್ಲ. ಕೇವಲ ಊರೊಳಗೆ ಮಾತ್ರವಲ್ಲದೆ ಊರಾಚೆ ಇರುವ ಹೊಲವನ್ನು ಕೂಡ ಬೇರೆ ಪ್ರಾಣಿಗಳಿಂದ ಕಾಪಾಡುತ್ತಿದ್ದಳು. ಅವಳು ಅಷ್ಟೊಂದು ಸಹಾಯ ಮಾಡುತ್ತಿದ್ದರೂ ಕೂಡ ಆ ಊರಿನವರು ಒಂದು ದಿನವೂ ನನ್ನ ತಾಯಿಗೆ ಸರಿಯಾಗಿ ಊಟ ಕೊಡಲಿಲ್ಲ. ಹಸಿವು ತಡೆಯಲಾರದೆ ಮನೆಯ ಮುಂದೆ ಬಂದು ಬೊಗಳಿದರೆ ಕೆಲವರು ದೊಡ್ಡ ದೊಡ್ಡ ಕೋಲುಗಳಿಂದ ಹೊಡೆದು ಓಡಿಸುತ್ತಿದ್ದರು. ಆ ರೀತಿ ಎಷ್ಟೋ ದಿನ ನನ್ನ ತಾಯಿ ಹಸಿವಿನಿಂದ ಕಾಲ ಕಳೆದಳು. ಮಹಾತ್ಮ, ನಿಮ್ಮಂತೆ ನಮಗೂ ಕೂಡ ಹೊಟ್ಟೆ ಇದೆ, ನಮಗೂ ಕೂಡ ಹಸಿವಾಗುತ್ತೆ. ನಾವು ಎಷ್ಟೇ ಅತ್ತರೂ ಕರೆದರೂ ಯಾರೊಬ್ಬರೂ ನಮ್ಮತ್ತ ತಿರುಗಿ ಕೂಡ ನೋಡುವುದಿಲ್ಲ. ಇನ್ನು ವಿಧಿ ಇಲ್ಲದೆ ಮನೆಯೊಳಗೆ ನುಗ್ಗಿ ಕಳ್ಳತನ ಮಾಡಬೇಕಾಯಿತು. ಆ ರೀತಿ ಹೋದಾಗ ಯಾವುದಾದರೂ ಆಹಾರ ಸಿಕ್ಕರೆ ಅರ್ಧ ಅವಳು ತಿಂದು ಇನ್ನರ್ಧ ನಮಗೋಸ್ಕರ ತರುತ್ತಿದ್ದಳು. ಒಂದೊಂದು ಸಲ ಆ ಮನೆಯವರು ನೋಡಿದರೆ ಕೈಗೆ ಸಿಕ್ಕ ವಸ್ತುಗಳಿಂದಲೂ ಓಡಿಸಿಕೊಂಡು ಬಂದು ಹೊಡೆಯುತ್ತಿದ್ದರು. ಈ ರೀತಿ ಪೆಟ್ಟು ಬಿದ್ದರೆ ಆ ನೋವು ತಡೆಯಲಾರದೆ ರಾತ್ರಿ ಇಡೀ ಅಳುತ್ತಿದ್ದಳು. ಮಹಾನುಭಾವ, ನನ್ನ ತಾಯಿ ಮಾಡಿದಂತಹ ಘೋರವಾದ ತಪ್ಪೇನು? ಊಟ ಕೊಟ್ಟಿಲ್ಲ ಅಂತ ತಾನೇ ಕಳ್ಳತನ ಮಾಡಿದ್ದು. ನಾವು ದೋಚಿಕೊಂಡಿದ್ದು ಹಣವಲ್ಲ, ಆಸ್ತಿಯಲ್ಲ, ಸಂಪತ್ತಲ್ಲ, 3 ಹೊತ್ತು ಬಚ್ಚಿಟ್ಟುಕೊಂಡು ತಿನ್ನುವಂತಹ ಆಹಾರ ಕೂಡ ಅಲ್ಲ, ಕೇವಲ ಒಂದೊತ್ತಿಗೆ ಬೇಕಾಗುವಷ್ಟು ಊಟ ಮಾತ್ರ. ಮಹಾನುಭಾವ, ಒಂದು ದಿನ ವಿಪರೀತವಾದ ಮಳೆ ಬಂತು. ತುಂಬ ಚಳಿ ಆಗುತ್ತಿತ್ತು. ಆ ಚಳಿ ಮಳೆಗೆ ತಡೆಯಲಾರದೆ ಒಂದೇ ದಿನ ನನ್ನ 3 ಅಣ್ಣಂದಿರು ಕೂಡ ಮೃತಪಟ್ಟರು. ಸತ್ತು ಹೋದ ನನ್ನ ಅಣ್ಣಂದಿರನ್ನ ಅಪ್ಪಿಕೊಂಡು ನನ್ನ ತಾಯಿ ತುಂಬ ಗೋಳಾಡಿದಳು. ಆದರೆ ನಮಗೆ ಆಗುವ ನೋವು ಕಷ್ಟ ಯಾರಿಗೆ ತಾನೇ ಬೇಕು? ಏಕೆಂದರೆ ಸತ್ತಿರುವುದು ಮನುಷ್ಯ ಅಲ್ಲ. ಮಹಾನುಭಾವ, ಇನ್ನು ನಾವಿಬ್ಬರು ಮಕ್ಕಳು ಮಾತ್ರವೇ ನಮ್ಮ ಅಮ್ಮನಿಗೆ ಉಳಿದಿದ್ದೆವು. ನಮ್ಮಿಬ್ಬರನ್ನ ಚೆನ್ನಾಗಿ ಸಾಕುತ್ತಿದ್ದಳು. ನಾವು ಅಮ್ಮ ಎಲ್ಲೇ ಹೋದರೂ ಅವಳ ಹಿಂದೆಯೇ ಹೋಗುತ್ತಿದ್ದೆವು. ಒಂದು ದಿನ ಊರಿನಲ್ಲಿ ಒಬ್ಬ ದೊಡ್ಡ ಶ್ರೀಮಂತನ ಮನೆಯ ವ್ಯಾಪಾರಿಯ ಒಂದು ಶುಭ ಕಾರ್ಯ ನಡೆಯುತ್ತಿತ್ತು.
ಬಗೆ ಬಗೆಯಾದ ಅಡುಗೆಗಳನ್ನು ಮಾಡುತ್ತಿದ್ದರು. ಅವನ ಮನೆಗೆ ಎಲ್ಲೆಲ್ಲಿಂದಲೋ ತುಂಬ ಜನ ಸಂಬಂಧಿಕರು ಬರುತ್ತಿದ್ದರು. ಅಲ್ಲಿ ತಿನ್ನಲು ಏನಾದರೂ ಸಿಗುತ್ತದೆ ಎಂದು ನನ್ನ ತಾಯಿ ಅಲ್ಲಲ್ಲೇ ಓಡಾಡುತ್ತಾ ಇದ್ದಳು. ಆದರೆ ಅಲ್ಲಿ ಇರುವವರೆಲ್ಲ ನನ್ನ ತಾಯಿ ಕಾಣಿಸಿದ ತಕ್ಷಣ ಕೋಲಿನಿಂದ ಹೊಡೆದು ಓಡಿಸುತ್ತಿದ್ದರು. ಅಷ್ಟೊಂದು ಅಡುಗೆ ಮಾಡಿದರೂ ಕೂಡ ಒಂದು ತುತ್ತು ನಾಯಿಗೆ ಕೊಡಬೇಕು ಎಂದು ಕರುಣೆ ಅಥವಾ ಬುದ್ಧಿಯಾಗಲಿ ಅಲ್ಲಿ ಯಾರಿಗೂ ಇರಲಿಲ್ಲ. ಒಂದು ನಾಯಿಗೆ ಊಟ ಹಾಕಿದರೆ ಅವರಿಗೆ ಆಗುವಂತಹ ನಷ್ಟವೇನು? ನನ್ನ ತಾಯಿ ಆಸೆಯಿಂದ ಆ ಮನೆಯ ಕಡೆಗೆ ನೋಡುತ್ತಿದ್ದಳು. ಅಷ್ಟರಲ್ಲಿ ಶುಭ ಕಾರ್ಯ ಮುಗಿಯಿತು. ಎಲ್ಲರೂ ಮನೆಯ ಆಚೆ ಚಪ್ಪರದ ಅಡಿಯಲ್ಲಿ ಊಟಕ್ಕೆ ಕುಳಿತುಕೊಂಡರು. ಊಟ ಬಡಿಸುವ ವ್ಯಕ್ತಿ ಅಡುಗೆ ಮನೆಯೊಳಕ್ಕೆ ಹೋದ ತಕ್ಷಣ ನನ್ನ ತಾಯಿ ಕೂಡ ಅವನ ಹಿಂದೆಯೇ ಏನಾದರೂ ಕೊಡುತ್ತಾರೆಂಬ ಆಸೆಯಿಂದ ಹೋದಳು. ಅವಳನ್ನು ನೋಡಿದ ವ್ಯಕ್ತಿ ನಾಯಿ ನಾಯಿ ಎಂದು ಜೋರಾಗಿ ಕೂಗಿಕೊಂಡ. ಇದರಿಂದ ಅಲ್ಲಿದ್ದವರೆಲ್ಲ ನಾಯಿ ಎಂಜಲು ಮಾಡಿದ ಊಟ ನಾವು ತಿನ್ನುವುದಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು. ಹಾಗಾಗಿ ಆ ವ್ಯಾಪಾರಿ ಮಾಡಿದ ಅಡುಗೆ ಎಲ್ಲ ಬಡವರಿಗೆ ದಾನ ಕೊಟ್ಟು ಉಳಿದಿರುವುದನ್ನು ತಿಪ್ಪೆಗೆ ಎಸೆದ. ತಿಪ್ಪೆಗೆ ಬಿದ್ದಂತಹ ಊಟವನ್ನು ನಾನು, ನನ್ನ ಅಣ್ಣ, ನನ್ನ ತಾಯಿ ತಿಂದೆವು. ನಾವು ಜೀವನದಲ್ಲೇ ಅಂತಹ ಊಟವನ್ನು ಎಂದೂ ಕೂಡ ತಿಂದಿದ್ದೇ ಇಲ್ಲ. ಹೊಟ್ಟೆ ತುಂಬ ಊಟ ತಿಂದು ಅಲ್ಲೇ ಮಲಗಿಕೊಂಡೆವು. ಆದರೆ ಸ್ವಲ್ಪ ಹೊತ್ತಿನಲ್ಲೇ ಅವರ ಕಾರ್ಯಕ್ರಮ ಹಾಳು ಮಾಡಿದಳು ಎಂದು ಆ ವ್ಯಾಪಾರಿ ದೊಡ್ಡ ದೊಣ್ಣೆ ತೆಗೆದುಕೊಂಡು ಬಂದು ನನ್ನ ಅಮ್ಮನನ್ನು ಹೊಡೆಯಲು ಶುರು ಮಾಡಿದ. ನಾವು ಚಿಕ್ಕವರಾದ ಕಾರಣ ಹೆದರಿ ಒಂದು ಮೂಲೆಯಲ್ಲಿ ನಿಂತು ಅವಿತು ನೋಡುತ್ತಿದ್ದೆವು. ನನ್ನ ತಾಯಿ ಎಷ್ಟೋ ಜೋರಾಗಿ ಕೂಗಿಕೊಂಡರೂ ಆ ವ್ಯಕ್ತಿ ಮಾತ್ರ ಹೊಡೆಯುವುದನ್ನು ನಿಲ್ಲಿಸಲಿಲ್ಲ. ನನ್ನ ತಾಯಿಗೆ ಎದ್ದು ಅಲ್ಲಿಂದ ಓಡಲು ಕೂಡ ಸಾಧ್ಯವಾಗಲಿಲ್ಲ. ಮೈತುಂಬ ರಕ್ತ ಬರುತ್ತಿತ್ತು. ಯಾರೊಬ್ಬರೂ ಸಹಾಯ ಮಾಡಲು ಬರಲಿಲ್ಲ. ತುಂಬ ಹೊತ್ತಿನ ನಂತರ ಯಾರೋ ಒಬ್ಬ ಪುಣ್ಯಾತ್ಮ ಬಂದು ನನ್ನ ಅಮ್ಮನನ್ನು ಕಾಪಾಡಿದ. ನನ್ನ ತಾಯಿ ತುಂಬ ದಿನ ಅದೇ ನೋವಿನಿಂದಲೇ ಪರದಾಡಿದಳು. ನಾವು ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದೆವೋ ಅದರಿಂದನೇ ಶಿವ ನಮಗೆ ಈ ನಾಯಿ ಜನ್ಮ ಕೊಟ್ಟಿದ್ದಾನೆ ಎಂದು ಪ್ರತಿದಿನ ನನ್ನ ತಾಯಿ ಹೇಳುತ್ತಿದ್ದಳು. ಮನುಷ್ಯರು ಎಷ್ಟು ಸ್ವಾರ್ಥಿಗಳು ಎಂದು ನಮಗೆ ಆಗಲೇ ಅರ್ಥವಾಯಿತು. ನಾವು ಮನುಷ್ಯರಿಗೆ ಎಷ್ಟೋ ಸಹಾಯ ಮಾಡುತ್ತೇವೆ, ಆದರೂ ಅವರು ಹಾಳಾಗಲಿ, ಅವರು ಕೆಟ್ಟು ಹೋಗಲಿ ಎಂದು ನಾವು ಎಂದೂ ಕೂಡ ಬಯಸುವುದಿಲ್ಲ. ನಮ್ಮನ್ನು ಒಡೆದರೂ ಕೂಡ ನಾವು ಅವರಿಗೆ ಶಾಪ ಹಾಕುವುದಿಲ್ಲ. ಆದರೂ ಕೂಡ ಮನುಷ್ಯರು ನಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅವರು ಎಷ್ಟೇ ನೋಯಿಸಿದರೂ ಸಾಯಿಸಿದರೂ ನಾವು ಅವರನ್ನು ತುಂಬ ಪ್ರೀತಿಯಿಂದಲೇ ನೋಡುತ್ತೇವೆ. ಆದರೂ ನಾವು ಅವರ ಮೇಲೆಯೇ ಆಧಾರವಾಗಿ ಬದುಕಬೇಕು. ನಮಗೆ ಬೇರೊಂದು ವಿದ್ಯೆ ಇಲ್ಲ. ನಾವು ಮನುಷ್ಯರ ಮನೆಯೊಳಗೆ ಕಾವಲಿರುತ್ತೇವೆ. ಅವರಿಗೆ ಎಷ್ಟೋ ರೀತಿಯಲ್ಲಿ ಸೇವೆಗಳನ್ನು ಮಾಡುತ್ತೇವೆ. ಆದರೂ ಕೂಡ ಮನುಷ್ಯರು ನಮ್ಮನ್ನು ಗುರುತಿಸುವುದಿಲ್ಲ.
ನಮ್ಮ ಜನ್ಮವೇ ದರಿದ್ರ ಜನ್ಮವೆಂದು ಕಣ್ಣೀರು ಹಾಕುತ್ತಾ ಹೇಳಿತು ನಾಯಿ. ಈ ಕಥೆಯೆಲ್ಲ ಕೇಳಿದ ನಂತರ ಗುರು ಶಿಷ್ಯನೊಂದಿಗೆ ಹೇಳಿ ಹೀಗೆ ಕೇಳಿದರು, ಕಥೆಯನ್ನು ಗಮನವಿಟ್ಟು ಕೇಳಿಸಿಕೊಂಡೆ ತಾನೆ? ನಾಯಿಯಿಂದ ಮನುಷ್ಯರಿಗೆ ಎಷ್ಟೊಂದು ಪ್ರಯೋಜನ ಇದೆ ಈಗ ನಿನಗೆ ಗೊತ್ತಾಯಿತಾ? ಈ ನಾಯಿಗೆ ರೊಟ್ಟಿಗಳನ್ನು ಕೊಡುವುದರಿಂದ ಮನುಷ್ಯರಿಗೆ ಸಿಗುವಂತಹ 8 ಪ್ರಯೋಜನಗಳ ಬಗ್ಗೆ ಹೇಳುತ್ತೇನೆ ಕೇಳು. 1, ನಾಯಿಗಳಿಗೆ ರೊಟ್ಟಿಗಳನ್ನು ಹಾಕುವುದರಿಂದ ನಮ್ಮ ಮೇಲಿರುವ ಶನಿದೇವರ ಪ್ರಭಾವ ಕಡಿಮೆಯಾಗುತ್ತದೆ. ಶನಿ ಪ್ರಭಾವ ಯಾವ ವ್ಯಕ್ತಿಯ ಮೇಲೆ ಅಧಿಕವಾಗಿರುತ್ತದೆಯೋ ಅವರ ಮನೆಯೇ ಎಂದೂ ಕೂಡ ಅಭಿವೃದ್ಧಿಯಾಗಲ್ಲ. ದಿನೇ ದಿನ ದರಿದ್ರ ಅನುಭವಿಸುತ್ತಿರುತ್ತಾರೆ. ಇದರಿಂದ ತಪ್ಪಿಸಿಕೊಳ್ಳಲು ನಿಮ್ಮ ಕೈಯಲ್ಲಿ ಸಾಧ್ಯವಾಗಲಿಲ್ಲ. ಒಂದು ಚಪಾತಿ ಅಥವಾ ರೊಟ್ಟಿಯನ್ನು ನಾಯಿಗೆ ತಿನ್ನಿಸಬೇಕು. ಅಲ್ಲದೆ ನಿಮ್ಮ ಪಿತೃದೇವತೆಗಳ ಹಸಿವು ದಾಹ ಕೂಡ ನೀಗಿಸಿ ಪಿತೃಲೋಕಕ್ಕೆ ಹೋಗುವಂತೆ ಮಾಡುತ್ತದೆ. 2 ನಾಯಿಗಳಿಗೆ ರೊಟ್ಟಿಗಳನ್ನು ಹಾಕುವುದರಿಂದ ನೀವು ನಿಮ್ಮ ಮನೆಯಲ್ಲಿ ಎಂದೆಂದಿಗೂ ಬಾಕಿ ಉಳಿದಿರುವ ಶುಭ ಕಾರ್ಯಗಳು ನಡೆಯುತ್ತೆ. ಮದುವೆ ಆಗದವರಿಗೆ ಬೇಗ ವಿವಾಹ ಆಗುತ್ತೆ. ಸಂತಾನಕ್ಕಾಗಿ ಎದುರು ನೋಡುತ್ತಿರುವವರಿಗೆ ಸಂತಾನ ಪ್ರಾಪ್ತಿಯಾಗುತ್ತೆ. 3 ನಾಯಿಗಳಿಗೆ ಆಹಾರ ಹಾಕುವುದರಿಂದ ಲಕ್ಷ್ಮೀದೇವಿ ಅನುಗ್ರಹ ಸಿಗುತ್ತೆ. 4 ನಾಯಿಗೆ ರೊಟ್ಟಿ ಕೊಟ್ಟರೆ ಕೊಡಬೇಕಾದ ಸಾಲ ಬೇಗನೆ ತೀರಿಸುತ್ತೀರಾ. 5 ನಾಯಿಗಳಿಗೆ ದಿನದಲ್ಲಿ 2 ಬಾರಿ ರೊಟ್ಟಿ ಕೊಡುವುದರಿಂದ ವ್ಯಾಪಾರದಲ್ಲಿ ನಷ್ಟ ಬರುವುದಿಲ್ಲ. ಆ ನಾಯಿಗೆ ರೊಟ್ಟಿ ಹಾಕುವುದರಿಂದ ಆಯಸ್ಸು ಹೆಚ್ಚಾಗುತ್ತದೆ. 7 ನಾಯಿಗೆ ರೊಟ್ಟಿ ಹಾಕುವುದರಿಂದ ನೀವು ಮಾಡಬೇಕಾದ ಕೆಲಸಗಳು ವಿಘ್ನವಿಲ್ಲದೆ ನಡೆಯುತ್ತೆ. 8 ನಾಯಿಗೆ ರೊಟ್ಟಿ ಹಾಕುವುದರಿಂದ ಭಗವಂತನ ದೃಷ್ಟಿ ನಿಮಗೆ ಸಿಗುತ್ತೆ ಹಾಗೂ ಭಗವಂತನ ಕೃಪೆಗೆ ಪಾತ್ರರಾಗುತ್ತೀರಾ.